ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೇ ದೇವಿ ನಾರಾಯಣಿ ನಮಸ್ತುತೆ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಯಾ ರಕ್ತಾಂಬುಜವಾಸಿನಿ ವಿಲಸಿನಿ ಚಂಡಾಶುಂ ತೇಜಸ್ವಿನಿ ಆರಕ್ತ ರುಧಿರಾಂಬರ ಹರಿಸಖಿ ಯಾ ಶ್ರೀ ಮನೋಹ್ಲಾದಿನಿ ಯಾ ರತ್ನಾಕರ ಮಂಥನಾತ್ ಪ್ರಪಟಿತ ವಿಷ್ಣುಚ ಯಾ ಗೇಹಿನಿ ಸಾ ಮಾಂ ಭಾತು ಮನೋರಮಾ ಭಗವತಿ ಲಕ್ಷ್ಮೀ ಚ ಪದ್ಮಾಲಯ. ಸ್ನೇಹಿತರೆ, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಈಗ ನಾನು ಪಾರ್ವತಿ, ಸರಸ್ವತಿ, ಮಹಾಲಕ್ಷ್ಮಿಯ ಸ್ತೋತ್ರವನ್ನು ಹೇಳಿದೆ. ಯಾಕಾಗಿ ಹೇಳಿದೆ? ಹೆಣ್ಣು ಲಕ್ಷ್ಮೀ, ಸರಸ್ವತಿ, ಪಾರ್ವತಿಯ ಪ್ರತಿರೂಪ. ಹಾಗಾಗಿ ಎಲ್ಲೆಲ್ಲೂ ಸಹ ಹೆಣ್ಣು ದೇವತೆಗಳ ಪೂಜೆಗೆ ಅತಿ ಶ್ರೇಷ್ಠವಾದ ಆದ್ಯತೆ ಇದೆ. ಹಾಗೆ ಇಲ್ಲೂ ಸಹ ನಾನು ಆನೆಗುಡ್ಡೆಗೆ ಬಂದಿದ್ದೀನಿ. ನಿಮಗೆ ಆಲ್ಮೋಸ್ಟ್ ಆನೆಗುಡ್ಡೆಯಲ್ಲಿರುವಂತಹ ವಿನಾಯಕನ ದೇವಸ್ಥಾನ, ಹರಿಹರೇಶ್ವರ ದೇವಸ್ಥಾನ ಎಲ್ಲವನ್ನು ತೋರಿಸಿದೆ, ನಾಗಾಚಲವನ್ನು ತೋರಿಸಿದೆ. ಈಗ ಅದೇ ಸ್ಥಳದಲ್ಲಿ ಶೃಂಗೇರಿ ಮಠಾಧೀಶರು ಸ್ಥಾಪಿಸಿದಂತಹ ಶಾರದಾ ಪೀಠ ಇದೆ, ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ, ಜೊತೆಗೆ ನವಗ್ರಹಗಳ ವನ ಇದೆ ಸ್ನೇಹಿತರೆ. ನವಗ್ರಹಗಳ ವನ, ನವಗ್ರಹಗಳಿಗೆ ಸಂಬಂಧಪಟ್ಟಂತಹ ಮರಗಳ ಸಮೇತ ವನ ಇದೆ. ವನ ವೃಕ್ಷ, ಇದು ವೃಕ್ಷವನ, ನವಗ್ರಹಗಳ ವೃಕ್ಷ ಸಹಿತ ವನ ಇದೆ ಇಲ್ಲಿ. ಆ ವಿಡಿಯೋ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ಮನುಷ್ಯನ ಆಗು ಹೋಗುಗಳು, ಕಷ್ಟ ಸುಖಗಳು ಶುರುವಾಗದೆ ನವಗ್ರಹಗಳಿಂದ, ನವಗ್ರಹಗಳ ಗುಣಧರ್ಮಗಳು ಬದಲಾವಣೆ ಆಗೋದ್ರಿಂದ. ಇಲ್ಲಿ ಕುಂಭಾಶಿ ಆನೆಗುಡ್ಡೆ ಸಿದ್ಧಿವಿನಾಯಕ ದೇವಸ್ಥಾನದ ಆವರಣದಲ್ಲಿಯೇ ಸಹ ವೃಕ್ಷಗಳ ಸಹಿತ ನವಗ್ರಹಗಳ ದೇವಸ್ಥಾನ ಇದೆ. ವೃಕ್ಷಗಳ ಸಹಿತ ಅಂತ ಯಾಕೆ ಹೇಳ್ತಾ ಇದ್ದೀನಿ ನಾನು ಅಂತ ಹೇಳಿದ್ರೆ, ಪ್ರತಿಯೊಂದು ಧಾನ್ಯದಲ್ಲೂ ಸಹ ನವಧಾನ್ಯಗಳಿರುತ್ತೆ, ಅವು ನವಗ್ರಹಗಳಿಗೆ ಸಂಬಂಧಪಟ್ಟಂತೆ. ಲೋಹಗಳಲ್ಲಿ ನವಲೋಹಗಳಿರುತ್ತೆ, ಅದು ಸಹ ನವಗ್ರಹಗಳಿಗೆ ಸಂಬಂಧಪಟ್ಟಂತೆ. ಕಬ್ಬಣ, ತಾಮ್ರ, ಹಿತ್ತಾಳೆ, ಏನಿ ಬಣ್ಣಗಳಲ್ಲೂ ಸಹ ನವಗ್ರಹಗಳಿಗೆ ಸಂಬಂಧ ಬಣ್ಣಗಳಿರುತ್ತೆ, ಕಪ್ಪು, ಬಿಳಿ, ಕೇಸರಿ ಈ ಥರ. ಹಾಗೆಯೇ ವೃಕ್ಷಗಳಲ್ಲಿ ಅಂದರೆ ಮರಗಳಲ್ಲೂ ಸಹ ನವಗ್ರಹಗಳಿಗೆ ಸಂಬಂಧಪಟ್ಟಂಥ ಮರಗಳಿದೆ. ಹಾಗಾಗಿ ಯಾವ ಯಾವ ಗ್ರಹಕ್ಕೆ ಯಾವ ಯಾವ ಮರಗಳು ಅಂತೇಳಿ ಅಲ್ಲಿ ಮರಗಳನ್ನು ಬೆಳೆಸ್ಬಿಟ್ಟು ಆ ಮರದ ಬುಡದಲ್ಲಿ ನವಗ್ರಹಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಫ್ರೆಂಡ್ಸ್, ನವಗ್ರಹ ದೋಷ ಯಾರ್ಯಾರಿಗಿದೆ, ತುಂಬ ದೂರ ಎಲ್ಲೋ ಹೋಗೋದು ಬೇಡ. ನಮ್ಮ ಈ ಕುಂದಾಪುರದಲ್ಲಿ, ಕುಂದಾಪುರದಿಂದ ಕೇವಲ 6ರಿಂದ 9 ಕಿಲೋಮೀಟರ್ ಒಳಭಾಗದಲ್ಲಿರುವಂತಹ ಆನೆಗುಡ್ಡೆ ದೇವಸ್ಥಾನಕ್ಕೆ ಬಂದರೆ ಆ ಆನೆಗುಡ್ಡೆ ದೇವಸ್ಥಾನದ ಆವರಣದಲ್ಲಿಯೇ ನವಗ್ರಹಗಳ ದೇವಸ್ಥಾನ ಇದೆ. ಅದು ಸಹ ನವಗ್ರಹ ವೃಕ್ಷಗಳ ಸಹಿತ ಅಲ್ವಾ ಫ್ರೆಂಡ್ಸ್? ಯಾರೇ ದೋಷ ಇದ್ದರೂ ಸಹ ಅಲ್ಲಿ ಬಂದ್ಬಿಟ್ಟು ಆ ಕೈ ಮುಗಿದ್ರೆ, ಆ ವೃಕ್ಷ ಸಹಿತ ನವಗ್ರಹಗಳಿಗೆ ನಮಸ್ಕರಿಸಿದ್ರೆ, ಶರಣಾದರೆ, ಭಕ್ತಿಪೂರ್ವಕವಾಗಿ ಬೇಡ್ಕೊಂಡ್ರೆ ಖಂಡಿತ ನಿಮ್ಮ ದೋಷ, ಏನೇ ದೋಷ ಇದ್ರೂ ಪರಿಹಾರ ಆಗುತ್ತೆ. ನೋಡಿ, ವೃಕ್ಷ ಸಹಿತ ನವಗ್ರಹಗಳು, ಎಂತಹ ದೋಷ ಇದ್ರೂ ಸಹ ನವಗ್ರಹ ದೋಷ ಇದ್ರೂ ಪರಿಹಾರ ಆಗುತ್ತೆ ಅಂತ ಹೇಳಿದೆ. ನಾವು ಸಹ ಅಲ್ಲಿಗೆ ಹೋದ್ವಿ. ನಿಮಗೂ ಸಹ ಈ ವನವನ್ನು, ವೃಕ್ಷ ಸಹಿತ ನವಗ್ರಹ ವನವನ್ನು ತೋರಿಸ್ತಾ ಇದ್ದೀನಿ, ಬನ್ನಿ ನೋಡಿ. ಫ್ರೆಂಡ್ಸ್, ಒಂದು ಸೀಕ್ರೆಟ್ ಹೇಳ್ತೀನಿ. ನವಗ್ರಹಗಳನ್ನು ನೋಡುವಾಗ ಒಂದು ಸೀಕ್ರೆಟ್ ಹೇಳ್ತೀನಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಯಾಕೆ ಅಂದರೆ ಮನುಷ್ಯನ ಜೀವನ ಚಕ್ರ ನಿಂತಿರೋದೇ ನವಗ್ರಹಗಳ ಮೇಲೆ. ಹಾಗಾಗಿ ನವಗ್ರಹಗಳಲ್ಲಿ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬಾರ್ದಂತೆ. ಆಮೇಲೆ ಒಂದು ನವಗ್ರಹದಲ್ಲಿ 9 ಸಹ ನೋಡಬೇಕು, ಒಂದು ನೋಡಿ ಒಂದು ಸ್ಕಿಪ್ ಮಾಡಬಾರ್ದು. ಹಾಗಾಗಿ ನವಗ್ರಹಗಳಿಗೆ ಒಂದು ಸ್ಕಿಪ್ ಮಾಡಿದ್ರು ನವಗ್ರಹಗಳು ಒಂದು ಮುನಿಸಾದ್ರೂ ಅಲ್ಲಿ ನಮ್ಮ ಜೀವನ ಏರುಪೇರಾಗುತ್ತೆ ಅಂತ ಹೇಳ್ತಾರೆ. ಇದು ಭಯ ಪಡಿಸ್ಲಿಕ್ಕಲ್ಲ, ಸತ್ಯ. ಹಾಗಾಗಿ ಜೊತೆಗೆ ಈ ನವಗ್ರಹಗಳ ವನ ನೋಡುವಾಗ ದಯವಿಟ್ಟು ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ ಮಂತ್ರ ಹೇಳ್ತಾ ನೋಡಿ. ಯಾಕೆಂದರೆ ಒಂದೊಂದು ಗ್ರಹಕ್ಕೂ ಒಂದೊಂದು ಮಂತ್ರ ಇದೆ. ಈಗ ಅದು ನನಗೆ ಬರಲ್ಲ, ನಾನು ಅದನ್ನು ಬುಕ್ ನೋಡಿಕೊಂಡೇ ಹೇಳಬೇಕಾಗತ್ತೆ. ಹಾಗಾಗಿ ನಾನೀಗ ಜನರಲಾಗಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋ ನೋಡ್ತಾ ನೀವು ಸಹ, ನಾನು ಹೇಳ್ತೀನಿ, ನನ್ನೊಂದಿಗೆ ನೀವು ಹೇಳಿ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ.
ಸ್ನೇಹಿತರೆ, ನಾನು ನವಗ್ರಹ ತೋರಿಸಿದ ತಕ್ಷಣ ಆಂಜನೇಯನ ತೋರಿಸ್ದೆ. ಯಾಕೆ ಅಂದರೆ ಒಂದು ಪದ್ಧತಿ ಇದೆ, ನವಗ್ರಹಗಳನ್ನು ನೋಡಿದ ಮೇಲೆ ಜೊತೆಗೆ ಶನಿ ಮಹಾತ್ಮನ ಭೇಟಿ ಆದಮೇಲೆ ನಂತರ ನಾವು ಆಂಜನೇಯನ ಸ್ಮರಿಸಬೇಕು ಅಂತ ಹೇಳಿ. ಹಾಗಾಗಿ ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಾಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ತನ್ನೋ ಹನುಮಾನ್ ಪ್ರಚೋದಯಾತ್. ನಿಮ್ಮೆಲ್ಲರಿಗೂ ಸಹ ನವಗ್ರಹಗಳ ಶಾಂತಿ ಆಗೋದ್ರ ಜೊತೆಗೆ ನಮ್ಮ ಹನುಮಂತನ ಕೃಪಾಶೀರ್ವಾದ, ಅವನ ಒಂದು ರಕ್ಷಣೆ ಸದಾ ನಿಮ್ಮೆಲ್ಲರ ಮೇಲಿರಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ, ಜೊತೆಗೆ ಆಶಿಸ್ತೀನಿ. ಫ್ರೆಂಡ್ಸ್, ನವಗ್ರಹ ನೋಡಿದ್ರಿ ಅಲ್ಲ, ಈಗ ಅದೇ ಪಕ್ಕದಲ್ಲೇ, ಅದೇ ಸರೌಂಡಿಂಗಲ್ಲೇ, ಅದೇ ಕಾಂಪೌಂಡಲ್ಲೇ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಜೊತೆಗೆ ಅಲ್ಲಿ ಶಂಕರಾಚಾರ್ಯರನ್ನು ಮತ್ತು ನಮ್ಮ ಶಾರದಾಂಬೆನ ನಮ್ಮ ಶೃಂಗೇರಿ ಶಾರದಾ ಪೀಠದ ಮಠಾಧೀಶರು ಕಟ್ಟಿಸಿದ್ದಾರೆ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ, ತುಂಬ ಅಟ್ರಾಕ್ಷನ್ ಆಗಿದೆ ದೇವರು ಮಾತ್ರ. ಅಲ್ಲೇ ಭಾರತೀ ತೀರ್ಥ ಸಭಾಭವನ ಇದೆ. ಅಲ್ಲಿ ನಮ್ಮ ಶಂಕರಾಚಾರ್ಯರ ಬಹುದೊಡ್ಡ ಪ್ರತಿಮೆ, ತುಂಬ ಮುದ್ದಾಗಿರೋ ಪ್ರತಿಮೆ ಮಾಡಿದ್ದಾರೆ ಸ್ನೇಹಿತರೆ. ಅದ್ರ ಪಕ್ಕದಲ್ಲೇ ಶಾರದಾಂಬೆನ ಪ್ರತಿಮೆ ಮಾಡಿಟ್ಟಿದ್ದಾರೆ. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲ್ಲ, ಎಷ್ಟು ಅಂದವಾಗಿದ್ದಾಳೆ, ಎಷ್ಟು ಚಂದವಾಗಿದ್ದಾಳೆ. ನನಗೆ ಮೋಸ್ಟ್ ಅಟ್ರಾಕ್ಷನ್ ಆಯಿತು ಈ ಎರಡು ವಿಗ್ರಹ ನನಗೊಂಥರ ಮೈ ಮರೆಸ್ಬಿಡ್ತು ಫ್ರೆಂಡ್ಸ್. ಅಷ್ಟು ಮುದ್ದಾಗಿ ನಮ್ಮ ಶಂಕರಾಚಾರ್ಯರು ಸಹ ಅಷ್ಟು ಮುದ್ದಾಗಿ, ಅಷ್ಟು ಚೆನ್ನಾಗಿ, ನಮ್ಮ ಶಾರದಾಂಬೆನೂ ಸಹ ಅಷ್ಟು ಮುದ್ದಾಗಿ, ಅಷ್ಟು ಚೆನ್ನಾಗಿ. ನಾನೊಂದು ಅರ್ಧ ಮುಕ್ಕಾಲು ಗಂಟೆ ಅವ್ರ ಮುಂದೆನೇ ನಿಂತ್ಬಿಟ್ಟೆ. ನನಗೆ ಆಗ್ತಾನೇ ಇಲ್ಲ ಈ ಕಡೆ ಬರಲಿಕ್ಕೆ ಅವರನ್ನು ಕಂಡುಬಿಟ್ಟು. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಇನ್ನು ಇನ್ನು ನೋಡೋ ಆಸೆ ಬಂದಿತಮ್ಮ, ಇನ್ನು ಇನ್ನು ನೋಡೋ ಆಸೆ ಬಂದಿತಮ್ಮ. ಮುಂದಕ್ಕೆ ಬರಲ್ಲ, ಅಷ್ಟು ನನ್ನ ಮನಸ್ಸಿಗೆ ಅದು ಹೇಳ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಆ ವಿಗ್ರಹದ ಮುಂದೆ ನಿಂತಾಗ ನನಗೆ ಎಷ್ಟು ಮನ ತುಂಬಿ ಬಂತು ಅಂದರೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನಗೆ. ಇಷ್ಟು ನಾನು ನಿಜವಾಗ್ಲೂ ಶಾರದೆ ಕೂತಿದ್ದಾಳೆ, ನಾನು ಅವಳನ್ನ ಅವಳ ಮುಂದೆ ನಿಂತು ನೋಡ್ತಾ ಇದ್ದೀನಿ, ಆ ಥರ ಫೀಲಿಂಗ್ ಆಯಿತು ಫ್ರೆಂಡ್ಸ್. ದಯವಿಟ್ಟು ಯಾರೇ ಆನೆಗುಡ್ಡೆ ಗಣಪತಿ ದೇವಸ್ಥಾನಕ್ಕೆ ಹೋದರೆ ಖಂಡಿತ ಇದು ನೋಡದೆ ಬರಲೇಬೇಡಿ ನೀವು. ಜೊತೆಗೆ ಅಲ್ಲಿ ನಮ್ಮ ಶಂಕರಾಚಾರ್ಯರನ್ನು ಹಾಗೂ ಶೃಂಗೇರಿ ಶಾರದಾ ಪೀಠಾಧ್ಯಕ್ಷರ ಫೋಟೋಗಳನ್ನು ಎಲ್ಲ ಸಾಲಾಗಿ ಲೈನಲ್ಲಿ ಇಟ್ಟಿದ್ದಾರೆ. ತುಂಬ ಸುಂದರವಾದ ಭವನ ಕಟ್ಟಿದ್ದಾರೆ.
ಶಂಕರಾಚಾರ್ಯರಿಗೆ ಶಿವಪಾರ್ವತಿಯರು ವರವನ್ನು ಕೊಟ್ಟಿದಂತಹದ್ದು, ಆತ್ಮಲಿಂಗಗಳನ್ನು ಕೊಟ್ಟಿದಂಥದ್ದು, ಹಕ್ಕಬುಕ್ಕರಿಗೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಲಿಕ್ಕೆ ಆ ಕನ್ನಡ ಭುವನೇಶ್ವರಿ ತಾಯಿ ಸುವರ್ಣ ರಾಶಿಯನ್ನೇ ಕೊಟ್ಟಂತಹ ಫೋಟೋಗಳು, ಮತ್ತು ನಮ್ಮ ಮಠಾಧೀಶರು ಸ್ಟೆಪ್ ಬೈ ಸ್ಟೆಪ್ ಯಾರಿದ್ರು ಅವರ ಫೋಟೋಗಳು ಎಲ್ಲವೂ ಸಹ ಅಲ್ಲಿ ಹಾಕಿದ್ದಾರೆ. ಸುಂದರವಾದ ಭವನ, ಸುಂದರವಾದ ನವಗ್ರಹವನ, ಅತ್ಯಂತ ಸುಂದರವಾದ ಶಾರದೆ ಹಾಗೂ ನಮ್ಮ ಶಂಕರಾಚಾರ್ಯರು, ಅದಕ್ಕೂ ತುಂಬ ಭಕ್ತಿಭಾವ ತುಂಬಿದಂತಹ ನಮ್ಮ ದುರ್ಗಾ ಪರಮೇಶ್ವರಿ ತಾಯಿ. ಇವೆಲ್ಲ ವಿಡಿಯೋ ನೋಡಿದ್ರಿ ಅಲ್ಲ, ನಿಮಗಾಗಿ ತಂದೆ ನಾನು. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ thanks. ನಿಮಗಿಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.